सर पेन मिले, पेन मिले मिले वो शीट के नीचे गया इस मां को ढूंढ ढूंढ को बस।
ಹೇಳಿನಲ್ರಿ ಮತ್ತೆ.
हाँ।
ಹೇಳಿನಲ್ಲ, ಅಲ್ಲೇ ಇರ್ರಿ.
ನಾಗಪ್ಪ ಹಂಗ ಇಲ್ಲ ಇಲ್ಲ ಅಂತ.
ಅವ ಅರ್ಧ ಕಿಲೋ.
ಸರ, ಹಿಂದೆ ಸರ್ಕೊಂಡು ಬಿಡೋಣ್ರಿ. ತಡ್ರಿ ಸರ್. ಸರ, ಕೈ ಹಿಂದೆ ತಗೋರಿ ನೀವು ಇವರು. ನೋಡ್ರಿ. ಹಾಂ, ಓಕೆ ಸರ್. ಸ್ವಲ್ಪ ಮ್ಯಾಲೆ ಸರ್, ಇಲ್ಲ ನೋಡಿ ಸರ್. ಯಾಕೆ?
ಇಲ್ಲಿ ಕಡೆ ಇದು ಮಾಡಿದ್ದಾರೆ ಸರ್.
ತಡ್ರಿ. ಸ್ವಲ್ಪ ಇಲ್ಲ ಸರ್, ಇಲ್ಲ ನೋಡಿ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಈ ಕಡೆ ಬರ್ರಿ, ಈ ಕಡೆ. ಜಲ್ದಿ ಜಲ್ದಿ ಮುಗಿಸು ಸ್ವಾಮಿಗಳ.
ಶಿವ ಹರ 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 ಮಹಾದೇವ ಗುರುರಾಜ
ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಶ್ಯಾಮ ನಾಮ ಶ್ರೀರಾಮ ಭಿನ್ನ ಶಂಕರ ನೀರುವೆ ಗುರು ಬೀರಿದೆ, ಗುರುವರ ಶಾಂತಿಯ ಬೀರಿದೆ. ಶರಣವ ಜಗರ ತೊರೆದರುಂದವ ಗುರು ತ್ವರಿತದಿ ವಾಸಿಸಿರೆ. ವರಕೋಲತಾಪುರ ದೈವದಿಂದಲೇ ನಿರುತದಿ ವಾಸಿಸಿರಿ, ಗುರುವರ ನಿರುತದಿ ವಾಸಿಸಿರಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ. ಹರಃ ಓಂ ಯಜ್ಞೇನ ಯಜ್ಞಮಯಜಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂತೆ ಅನಾಕಂ ಮಹಿಮಾನಃ ಸ್ವಯಂ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾ. ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೆ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಓಂ ನಾನಾಸುಗಂಧ ಪುಷ್ಪಾಣಿ ಯಥಾ ಕಾಲೋದ್ಭವಾನಿ ಚ ಪುಷ್ಪಾಂಜಲಿರ್ಮಯಾ ದತ್ತಂ ಗೃಹಾಣ ಶ್ರೀ ಆರೂಢೇಶ್ವರ. ಓಂ ಸರ್ವೇ
ನಿಮ್ಮೆಲ್ಲರ ಪರವಾಗಿ ನಾನು ಇದು ಮಾಡ್ತೀನಿ.
ಜೈ.
ಶ್ರೀಮದ್ ಜಗದ್ಗುರು ಗುರುನಾಥಾರೂಢ
ಜೈ.
ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಮಂಗಲಂ.
ಜೈ. ಮಂಗಳಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಕೇಳ್ರಿ, ಕೇಳ್ರಿ.
ಠಾಣೆ ಏನಿದೆ ಅದು ಒಂದು ಹೊಸ ಕಟ್ಟಡ ಸ್ಯಾಂಕ್ಷನ್ ಆಗಿದೆ. ಅದೇ ಜಾಗದಲ್ಲಿ ಅದೇನಿದೆ ಬಹಳ ಇಂಪಾರ್ಟೆಂಟ್ ಜಾಗ ಆಗಿದೆ. ಅದು law and order point of view ಮತ್ತೆ ಜಂಕ್ಷನ್ ಅಲ್ಲಿ ಇದೆ. ಸಾರ್ವಜನಿಕರಿಗೆ ಕೂಡ ಬಹಳ ಅನುಕೂಲ ಆಗುವಂತ ಸ್ಥಳದಲ್ಲಿರೋದ್ರಿಂದ ಅಲ್ಲಿ ಮರು ನಿರ್ಮಾಣ ಮಾಡಬೇಕು ಅಂತ ಹೊಸ ಬಿಲ್ಡಿಂಗ್ ಕಟ್ಲಿಕ್ಕೆ ಅಂತ ಸುಮಾರು 5 ಕೋಟಿಯಷ್ಟು ಹಣ ಸ್ಯಾಂಕ್ಷನ್ ಮಾಡಿದೆ. ಅದಕ್ಕೆ ನಾನು ಶಾಸಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ತಾತ್ಕಾಲಿಕವಾಗಿ ನಾವು ಬೇರೆ ಒಂದು ಬಿಲ್ಡಿಂಗ್ ಹುಡುಕಾಟದಲ್ಲಿದ್ದಾಗ ಶಾಸಕರೇ ಈ ಒಂದು ಜಗಜೀವನ್ ರಾಮ್ ಅವರ ಒಂದು ಸಮುದಾಯ ಭವನ ಏನಿತ್ತು ಇದನ್ನ ತಾತ್ಕಾಲಿಕವಾಗಿ ಉಪಯೋಗಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಬಹಳ ಒಳ್ಳೆ ಸುಸಜ್ಜಿತವಾಗಿರುವಂತ ವ್ಯವಸ್ಥೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಒಂದು ನಿಟ್ಟಿನಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕೆ ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ 11 ತಿಂಗಳ ಒಂದು ಕಾಲಾವಧಿಯಲ್ಲಿ ಅದು ಬಿಲ್ಡಿಂಗ್ ನಿರ್ಮಾಣ ಆಗ್ಬೇಕು. ಆದ ತಕ್ಷಣ ಮತ್ತೆ ಅಲ್ಲಿಗೆ ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತೀವಿ. ಮತ್ತು ಜನಸ್ನೇಹಿಯಾಗಿ ಸಾರ್ವಜನಿಕರಿಗೆ ಇನ್ನೂ ಹತ್ತಿರ ಆಗುವಂತ ಪ್ರಯತ್ನ ನಮ್ಮ ಇಲಾಖೆಯಿಂದ ಮುಂದುವರಿಯುತ್ತೆ.
ಸರ್, ಇವತ್ತು ಬೆಳಗ್ಗೆ ಮತ್ತೆ ರೌಡಿ ಶೀಟ್
ಇಲ್ಲ, ಒಂದೆರಡು ಘಟನೆಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇತ್ತೀಚೆಗೆ ನಡೆದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಸುಮಾರು 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಯಾರ್ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಆ ಎಲ್ಲ ರೌಡಿ ಶೀಟರ್ಸ್ ಗಳನ್ನ ಮನೆ ಚೆಕ್ ಮಾಡುವಂತದ್ದು, ಮನೆಯಲ್ಲಿ ಏನಾದ್ರು ವೆಪನ್ಸ್ ಆಗ್ಲಿ ಅಥವಾ ಬೇರೆ ಏನಾದ್ರು ಸಿಗುತ್ತೆ ಅನ್ನುವಂಥದ್ದು. ಒಟ್ಟು ಸುಮಾರು 1000ದಷ್ಟು ರೌಡಿ ಶೀಟರ್ಸ್, ಡ್ರಗ್ ಪೆಡ್ಲರ್ಸ್ ಮತ್ತೆ ಬೇರೆ ಬೇರೆ ಇಂಪಾರ್ಟೆಂಟ್ ಅಫೆನ್ಸ್ ಗಳಲ್ಲಿ ಅಫೆಂಡರ್ಸ್ ಆಗಿರುವಂತಹ ಇಂಡಿವಿಜುವಲ್ಸ್ ಮನೆಗಳನ್ನ ರೈಡ್ ಮಾಡಿ, ಸರ್ಚ್ ಮಾಡಿ, ಅವ್ರನ್ನ ವಶಕ್ಕೆ ತಗೊಂಡು ಅವ್ರದ್ದು ರೌಡಿ ಶೀಟ್ ಅಪ್ಡೇಟ್ ಮಾಡೋ ಅಂತ ಒಂದು ಪ್ರಕ್ರಿಯೆ, ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರ ಮೇಲೆ ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು. ಮತ್ತೆ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಅಲ್ಲಿ ಸ್ವಲ್ಪ ಲಾಂಗ್ ರೀತಿಯ ಆಯುಧಗಳು, ಅಂದ್ರೆ ಮನೆಯಲ್ಲಿ ಗೃಹೋಪಯೋಗಿ ಆಯುಧಗಳಿಗಿಂತ ವಿಭಿನ್ನವಾದಂತಹ ಆಯುಧಗಳಿದ್ದ ಹಿನ್ನೆಲೆಯಲ್ಲಿ ಇಬ್ರು ರೌಡಿ ಶೀಟರ್ಗಳ ಮೇಲೆ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣ ಕೂಡ ದಾಖಲಿಸ್ಕೊಂಡು ಈ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿಯುತ್ತೆ. ಯಾಕಂದ್ರೆ ಈಗ ಅಲ್ಲೊಂದು ಇಲ್ಲೊಂದು ಸ್ಟ್ಯಾಬಿಂಗ್ ಆಗ್ಲಿ ಅಥವಾ ಚಾಕು ಉಪಯೋಗಿಸುವಂತದ್ದು, ವೆಪನ್ಸ್ ಉಪಯೋಗಿಸುವಂತ ಘಟನೆ ನಡೆದಂತ ಸಂದರ್ಭದಲ್ಲಿ ಒಂದು ಸಾರ್ವಜನಿಕರಲ್ಲಿ ಆತಂಕ ಉಂಟಾಗುತ್ತೆ. ಅದರ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ಮಾಡ್ತೀವಿ ಮತ್ತೆ ಕಾಲ ಕಾಲಕ್ಕೆ ಮಾಡ್ತೀವಿ. ತಿಂಗಳು 2 ತಿಂಗಳಿಗೊಮ್ಮೆ ಬೈ ಸರ್ಪ್ರೈಸ್ ಮಾಡ್ತೀವಿ.
ಹಳೆ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ನೂತನವಾದಂತ ಕಟ್ಟಡದ ನಿರ್ಮಾಣಕ್ಕೆ ಟೆಂಡರ್ ಆಗಿದೆ. ಸುಮಾರು 5,000 ಸ್ಕ್ವೇರ್ ಫೀಟ್ ನ ಒಂದು ಸುಸಜ್ಜಿತವಾದಂತ ಕಟ್ಟಡ ನಿರ್ಮಾಣ ಆಗುತ್ತಾ ಇದೆ. ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಟೆಂಪ್ರವರಿ ಆಗಿ ಇವತ್ತು ನಾವು ಈ ಕಟ್ಟಡವನ್ನು ಸ್ಥಳಾಂತರ ಮಾಡಿದ್ವಿ. ಶ್ರೀರಾಮ್ ಕಾಲೋನಿಯ ಈ ಒಂದು ಸಭಾಭವನ ಹಿಂದೆ ಕಟ್ಟಿದೀವಿ, ಅಲ್ಲಿ ಸ್ಥಳಾಂತರ ಮಾಡಿದ್ವಿ. ಬಹುಶಃ ಅತಿ ಶೀಘ್ರದಲ್ಲಿ, ಅಂದ್ರೆ ಒಂದು ವರ್ಷ ಕಾಲಾವಧಿಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಹುಬ್ಬಳ್ಳಿ ಧಾರವಾಡದಲ್ಲಿ ಬಹುತೇಕ ಎಲ್ಲಾ ಪೊಲೀಸ್ ಸ್ಟೇಷನ್ಗಳು ಕೂಡ ಹೊಸದಾಗಿ ನಿರ್ಮಾಣ ಮಾಡಿ ಒಂದು ಸುಸಜ್ಜಿತವಾದಂತ ಕಟ್ಟಡ ನಿರ್ಮಾಣ ಮಾಡೋದ್ರ ಜೊತೆಗೆ ಜನರಿಗೆ ಒಂದು ಒಳ್ಳೆ ರೀತಿಯ ಒಂದು ಪೊಲೀಸ್ ಸ್ಟೇಷನ್ ಕೂಡ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಈಗಾಗಲೇ ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಇದರ ಒಂದು ಉದ್ಘಾಟನೆ, ತಾತ್ಕಾಲಿಕವಾಗಿ ಏನು ಈ ಸ್ಟೇಷನ್ ಆಗಿದೆ, ಅದನ್ನು ಉದ್ಘಾಟನೆ ಮಾಡಿದ್ವಿ.